ಈ ವಿಡಿಯೋದಲ್ಲಿ ನಾನು ಸಖತ್ ಟೇಸ್ಟಿ ಆಗಿರುವಂಥ ಬರೀ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ಬೆಂಡೆಕಾಯಿ ಫ್ರೈನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಯಾವುದು ಬಳಸೋ ಅವಶ್ಯಕತೆ ಇಲ್ಲ. ಈ ಬೆಂಡೆಕಾಯಿ ಪಲ್ಯ ಮಾಡೋದು ತುಂಬಾ ಸುಲಭ ಆಗಿರೋದ್ರಿಂದ ಮತ್ತು ತುಂಬ ಟೇಸ್ಟಿ ಆಗಿರೋದ್ರಿಂದ ಇದನ್ನು ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತಾನೇ ಇರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಬೆಂಡೆಕಾಯಿನ ಮೊದಲು ಚೆನ್ನಾಗಿ ತೊಳೆದು ಅದನ್ನು ಸೋರಾಗ್ಬಿಡಬೇಕು. ಆ ನೀರಿನ ಅಂಶ ಎಲ್ಲ ಡ್ರೈ ಆದಮೇಲೆ ಅದನ್ನು ಒಂದು ಕಾಟನ್ ಬಟ್ಟೆ ತೊಗೊಂಡು ಇರೋವಂಥ ನೀರಿನ ಅಂಶ ಕೂಡ ಇಲ್ಲದೆ ಇರೋ ಹಾಗೆ ಒರೆಸಿಟ್ಕೊಂಡು ಆ ನಂತರ ಸಣ್ಣ ಸಣ್ಣದಾಗಿ ಬೆಂಡೆಕಾಯಿನ ಹಚ್ಕೋಬೇಕಾಗತ್ತೆ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನೂ ಈ ರೀತಿ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಇದನ್ನು ಹೆಚ್ಚು ತಿನ್ನೋದ್ರಿಂದ ನಾವು ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಮತ್ತು ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಮತ್ತು ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ಜ್ಞಾಪಕಶಕ್ತಿ ಜಾಸ್ತಿ ಆಗುತ್ತೆ. ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಬೆನಿಫಿಟ್ಸ್ ಇದೆ ಮತ್ತು ಮಾಡೋದು ಕೂಡ ಸುಲಭ, ಟೇಸ್ಟಿ ಆಗಿರುತ್ತೆ. ಅಂದರೆ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ಈಗ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಎಣ್ಣೆನ ಹಾಕ್ತಿದ್ದೀನಿ. ಇಲ್ಲಿ ನಾನು ಸಾಸಿವೆ ಎಣ್ಣೆ ಬಳಸಿ ಮಾಡಿದ್ದೀನಿ. ಸಾಸಿವೆ ಎಣ್ಣೆನಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ನೀವು ಬೇಕಾದರೆ ನೀವು ರೆಗ್ಯುಲರ್ ಬಳಸುವಂಥ ಎಣ್ಣೆನ ಬಳಸ್ಕೋಬೋದು. ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದಿತ್ತು. ಸೊ ಕಾಯ್ದ ತಕ್ಷಣ ನಾನು ಈ ಜೀರಿಗೆ ಮತ್ತು ಹಿಂಗೆ ಹಾಕಿದ್ರೆ ಅದು ಸೀದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೊದಲೇ ನಾನು ಬೆಂಡೆಕಾಯಿ ಹಾಕ್ಬಿಟ್ಟೆ. ಆದರೆ ನೀವು ಮಾಡಬೇಕಾದ್ರೆ ಎಣ್ಣೆ ಕಾಯಿ ಸ್ವಲ್ಪ ಕಾಯ್ದಾಗೇ ಫಸ್ಟು ಇಂಗು ಮತ್ತು ಜೀರಿಗೆ ಹಾಕಿ ಆ ನಂತರ ಬೆಂಡೆಕಾಯಿನ ಹಾಕಿ. ಬೆಂಡೆಕಾಯಿ ಹಾಕಿದ್ಮೇಲೆ ಸ್ಟೌವ್ನ ಯಾವುದೇ ಕಾರಣಕ್ಕೂ ಸಿಮ್ಮಲ್ಲಿ ಇಡಬಾರ್ದು, ಅದು ಉರಿ ಜಾಸ್ತಿನಲ್ಲೇ ಇರಬೇಕು. ಉರಿ ಕಡಿಮೆ ಮಾಡಿದಷ್ಟು ಏನಾಗುತ್ತೆ ಅಂದರೆ ಬೆಂಡೆಕಾಯಲ್ಲಿ ಲೋಳೆ ಅಂಶ ಜಾಸ್ತಿ ಆಗೋದಕ್ಕೆ ಶುರು ಆಗುತ್ತೆ. ಮತ್ತು ತುಂಬ ಸರಿ ಕೈ ಆಡ್ಸೋಕ್ಕೆ ಹೋಗ್ಬಿಡಿ, ಒಂದು ಎರಡು ಸರಿ ಈ ರೀತಿ ನೀವು ಅಲ್ಲಾಡಿಸಿ ಬಿಟ್ಬಿಟ್ರೆ ಸಾಕು, ಅದು ಫ್ರೈ ಆಗ್ತಾ ಹೋಗುತ್ತೆ. ಒಂದು ಮೂರು ನಿಮಿಷ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದು ನಿಂಬೆಹಣ್ಣಿನ ರಸನ ತೊಗೊಂಡು ಅದನ್ನು ಹಾಕ್ತಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಅಂಟಂಟು ಅಂಶ ಕಡಿಮೆ ಆಗಿಬಿಡುತ್ತೆ, ನಿಮಗೆ ಆ ಲೋಳೆ ಅಂಶ ಸ್ವಲ್ಪ ಕೂಡ ಇರೋದಿಲ್ಲ. ಮತ್ತು bendekai fry ಕೂಡ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಇನ್ನೊಂದು ಎರಡು ನಿಮಿಷ ಬೆಂದಿದೆ. ಈಗ ನಾನು ಮಸಾಲೆಗಳು ಹಾಕ್ತಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನು ಧನಿಯಾ ಪೌಡ್ರು, ಒಂದು ಕಾಲು ಸ್ಪೂನ್ ಗರಂ ಮಸಾಲ ಪೌಡ್ರು, ಒಂದು ಅರ್ಧ ಸ್ಪೂನು ಜೀರಿಗೆ ಪೌಡ್ರು, ಅರ್ಧ ಸ್ಪೂನು ಆಮ್ಚೂರು ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ಕಡಿಮೆ ಉರಿನಲ್ಲಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಎಲ್ಲ ಮಸಾಲೆಗಳು ಕೂಡ ಚೆನ್ನಾಗಿ ಹಿಡಿಯುತ್ತೆ. ಈ ಪಲ್ಯ ಮಾಡೋದಕ್ಕೆ ನಿಮಗೆ ತುಂಬ ಸಮಯ ಬೇಕಾಗಿರಲ್ಲ, ಹತ್ತು ನಿಮಿಷದಷ್ಟರಲ್ಲಿ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಫ್ರೈ ಆದಮೇಲೆ ನೀವು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ನಿಮಿಷ ನೀವು ಮತ್ತೆ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಯಿತು ಅಂತಲೇ ಅರ್ಥ. ಇದನ್ನು ನೀವು ಚಪಾತಿ ಮಾಡಿಕೊಂಡು ಇಲ್ಲ ರೋಟಿ ಮಾಡಿಕೊಂಡು ತಿನ್ಬೋದು, ಇಲ್ಲಾಂದರೆ ಅನ್ನ ರಸಂ ಮಾಡಿದ್ರೆ ಇದನ್ನು ಸೈಡ್ ಡಿಶ್ ಆಗಿ ನೆಂಚ್ಕೊಳ್ಳೋಕೆ ಕೂಡ ಚೆನ್ನಾಗಿರುತ್ತೆ. ನಾನು ಇದನ್ನು ಯಾವಾಗಲೂ ಬೆಂಡೆಕಾಯಿ ಸಾಂಬಾರು ಮಾಡಿದಾಗ ಇದು ಪಲ್ಯ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಧನ್ಯವಾದಗಳು.